ಪ್ರತಿಯೊಬ್ಬ ವಿದ್ಯಾರ್ಥಿಗಳ ಗಮನವಹಿಸಿ, ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ಅಂತ ಮೂವತ್ತು ಆರು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಈ ಒಂದು ಪಿ ಡಿ ಎಫ್ ಇಟ್ಟಿರ್ತಾರೆ. ಇದರಲ್ಲಿ ಯು ಜಿ ಸಿ ಟಿ ಎರಡ್ ಸಾವಿರದ ಇಪ್ಪತ್ತೈದರ ವೆರಿಫಿಕೇಶನ್ SLIP ನಲ್ಲಿ ಮುದ್ರಿತವಾಗಿರುವ ಮಾಹಿತಿಗಳಲ್ಲಿ ವ್ಯತ್ಯಾಸವಿದ್ದಲ್ಲಿ ಅನುಸರಿಸಬೇಕಾದಂಥ ಕ್ರಮಗಳ ಕುರಿತು ಪ್ರಕಟಣೆ ಅಂತ ಕೊಟ್ಟಿದ್ದಾರೆ. ಇಲ್ಲಿ ದಿನಾಂಕ ಎರಡು ಏಳು ಎರಡ್ ಸಾವಿರದ ಇಪ್ಪತ್ತೈದರಿಂದ ದಿನಾಂಕ ಎರಡು ಏಳು ಎರಡ್ ಸಾವಿರದ ಇಪ್ಪತ್ತೈದರಿಂದ ನಾಲ್ಕು ಏಳು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಕೆ ಎ ಮಲ್ಲೇಶ್ವರಂ ಬೆಂಗಳೂರಲ್ಲಿ ನಡೆಸಲು ಉದ್ದೇಶಿಸಿದ್ದ ವೆರಿಫಿಕೇಶನ್ ಪ್ರಕ್ರಿಯೆಯನ್ನು ರದ್ದುಪಡಿಸಲಾಗಿದೆ ಹಾಗೂ ಆನ್ಲೈನ್ ಮೂಲಕ ತಿದ್ದುಪಡಿ ಮಾಡಲು ಅವಕಾಶ ಕಲ್ಪಿಸಲಾಗಿದೆ. ವಿದ್ಯಾರ್ಥಿಗಳೇ ಹಾಗೂ ಪಾಲಕರೇ, ಇಲ್ಲಿ ಮುಖ್ಯವಾಗಿ ಗಮನವಹಿಸಬೇಕು. ಎರಡು ಏಳು ಎರಡ್ ಸಾವಿರದ ಇಪ್ಪತ್ತೈದರಿಂದ ನಾಲ್ಕು ಏಳು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಇರುವಂಥ ಆನ್ಲೈನ್ ಮುಖಾಂತರ ವೆರಿಫಿಕೇಶನ್ ಬಿಟ್ಟು ಅಲ್ಲಿ ಆಫ್ಲೈನ್ ಮುಖಾಂತರ ಎಲ್ಲ ಡಾಕ್ಯುಮೆಂಟ್ ತೆಗೆದುಕೊಂಡು ಹೋಗಿ ಬೆಂಗಳೂರಲ್ಲಿ ವೆರಿಫಿಕೇಶನ್ ಮಾಡೋ ಬಗ್ಗೆ ಮೊದಲಿಗೆ ನೋಟಿಫಿಕೇಶನ್ ಹೊರಡಿಸಿದ್ರು. ಅದನ್ನೀಗ ಕ್ಯಾನ್ಸಲೇಷನ್ ಮಾಡಿ ಆನ್ಲೈನ್ ಮುಖಾಂತರನೇ ನಿಮ್ಮ ಒಂದು ಅಪ್ಡೇಟ್ಗಳನ್ನು, ನಿಮ್ಮ ಒಂದು ಮೀಸಲಾತಿಗಳನ್ನು ಚೇಂಜಸ್ ಮಾಡಿಕೊಳ್ಳಲು ಅವಕಾಶ ಕೊಟ್ಟಿದ್ದಾರೆ. ಗ್ರಾಮೀಣ ನೋ ಆಗಿದ್ರೆ ಎಸ್ ಮಾಡಿಕೊಳ್ಳೋ ಅವಕಾಶ ಇದೆ. ಒಂದು ವೇಳೆ ಮಿಸ್ ಆಗಿ ಎಸ್ ಆಗಿದ್ರೆ ಅದು ನೋ ಕೂಡ ಮಾಡ್ಕೊಳ್ಳೋ ಅವಕಾಶ ಇದೆ. ಈ ರೀತಿ ರಿಸರ್ವೇಷನ್ ಕ್ಲೇಮ್ಗಳನ್ನು ಕೂಡ ಮಾಡಲು ಅವಕಾಶ ಕೊಟ್ಟಿದ್ದಾರೆ. ಇದೇನಿದೆ, ದಿನಾಂಕ ಎರಡು ಏಳು ಎರಡ್ ಸಾವಿರದ ಇಪ್ಪತ್ತೈದರಿಂದ ನಾಲ್ಕು ಏಳು ಎರಡ್ ಸಾವಿರದ ಇಪ್ಪತ್ತೈದರ ದಿನಗಳಲ್ಲಿ ಈ ಒಂದು ದಿನಗಳಲ್ಲಿ ತಿದ್ದುಪಡಿ ಮಾಡಿಕೊಳ್ಳಲು ಸ್ಟಾ ಈ ಸ್ಲಾಟ್ ಬುಕ್ ಮಾಡಿದ್ದರೂ ಸಹ ಕೆ ಎ ಮಲ್ಲೇಶ್ವರಂ ಬೆಂಗಳೂರಲ್ಲಿ ಕೆ ಎ ಬರುವ ಅವಶ್ಯಕತೆ ಇರುವುದಿಲ್ಲ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಒಟ್ಟಿನಲ್ಲಿ ವಿದ್ಯಾರ್ಥಿಗಳು ಹಾಗೂ ಪಾಲಕರ ಗಮನವಹಿಸಿ, ಈಗ ಯಾವೆಲ್ಲ ವಿದ್ಯಾರ್ಥಿಗಳು ವೆರಿಫಿಕೇಶನ್ SLIP ಏನಾದರೂ ಬದಲಾವಣೆ ಆಗಿದ್ದಲ್ಲಿ ಅವ್ರು ಕಂಪಲ್ಸರಿ ಆಗಿ ಬೆಂಗಳೂರು ಹೋಗ್ಬೇಕಂತೇಳಿ ಮೊದಲು ನೋಟಿಫಿಕೇಶನ್ ಇತ್ತು. ಅದನ್ನ ಈಗ ಕ್ಯಾನ್ಸಲೇಷನ್ ಮಾಡಿ ಆನ್ಲೈನ್ ಮುಖಾಂತರ ನೀವು ಮತ್ತೊಂದು ಸಲ ಎಡಿಟ್ ಮಾಡಲು ಅವಕಾಶ ಕೊಡ್ತಾ ಇದ್ದಾರೆ. ಆದ ಕಾರಣಕ್ಕಾಗಿ ಕೆ ಎ ಬೆಂಗಳೂರಿಗೆ ಯಾರು ಹೋಗುವ ಅವಶ್ಯಕತೆ ಇಲ್ಲ ಅಂತ ಹೇಳಿ ಸ್ಪಷ್ಟನೆ ಕೊಟ್ಟಿದ್ದಾರೆ. ಇಲ್ಲಿ ಏನಿದೆ ಮತ್ತೆ, ಯು ಜಿ ಸಿ ಟಿ ಎರಡ್ ಸಾವಿರದ ಇಪ್ಪತ್ತೈದರ ವೆರಿಫಿಕೇಶನ್ SLIP ಅನ್ನು ಪ್ರಾಧಿಕಾರವು ದಿನಾಂಕ ಇಪ್ಪತ್ತಾರು ಆರು ಎರಡ್ ಸಾವಿರದ ಇಪ್ಪತ್ತೈದರಂದು ಬಿಡುಗಡೆ ಮಾಡಿರುತ್ತೆ ಬಿಡುಗಡೆ ಮಾಡಿರುತ್ತದೆ ಹಾಗೂ ಮುದ್ರಿಸಿರುವ ಮಾಹಿತಿಗಳಲ್ಲಿ ವ್ಯತ್ಯಾಸವೇನಾದರೂ ಆಗಿದ್ದಲ್ಲಿ ಸ್ಲಾಟ್ ಬುಕ್ ಮಾಡಿ ಕೆ ಎ ಕೆ ಎಗೆ ಇಲ್ಲಿ ಅಗತ್ಯ ದಾಖಲೆಗಳೊಂದಿಗೆ ಕೆ ಎ ಬೆಂಗಳೂರಲ್ಲಿ ಖುದ್ದಾಗಿ ಹಾಜರಾಗಲು ತಿಳಿಸಲಾಗುತ್ತೆ. ಆಲ್ರೆಡಿ ನಿಮಗೆ ತಿಳಿಸಿದ್ದೀನಿ. ಆದರೆ ದಿನಾಂಕ ಇಪ್ಪತ್ತೆಂಟು ಆರು ಎರಡ್ ಸಾವಿರದ ಇಪ್ಪತ್ತೈದರಂದು ರಾಜ್ಯದ ಎಲ್ಲಾ ಜಿಲ್ಲೆಗಳಲ್ಲಿ ನಡೆಸಿದ ಸೀಟು ಹಂಚಿಕೆ ಮಂಥನ ಕಾರ್ಯಕ್ರಮದಲ್ಲಿ ಬಹಳಷ್ಟು ಅಭ್ಯರ್ಥಿಗಳು ಹಾಗೂ ಪೋಷಕರು ಕೆಲವೊಂದು ಮಾಹಿತಿಗಳು ವೆರಿಫಿಕೇಶನ್ SLIP ನಲ್ಲಿ ಮುದ್ರಿತವಾಗಿಲ್ಲವೆಂದು ಹಾಗೂ ಸಾವಿರಾರು ಅಭ್ಯರ್ಥಿಗಳು ಅರ್ಜಿಯಲ್ಲಿನ ಮಾಹಿತಿಯನ್ನು ಆನ್ಲೈನ್ ಮೂಲಕ ತಿದ್ದುಪಡಿ ಮಾಡಿಕೊಳ್ಳಲು ಪೋರ್ಟಲ್ ಅನ್ನು ತೆರೆಯಲು ಕೋರುತ್ತಿದ್ದಾರೆ. ಈಗಾಗಲೇ ಸಾಕಷ್ಟು ಬಾರಿ ಅವಕಾಶ ನೀಡಿದ್ದರೂ ಅಭ್ಯರ್ಥಿಗಳು ತಿದ್ದುಪಡಿ ಮಾಡಿಕೊಳ್ಳದೇ ಇರುವುದು ಈ ಮನವಿಗಳಿಂದ ಕಂಡು ಬಂದಿರುತ್ತದೆ. ಇಲ್ಲಿ ವಿದ್ಯಾರ್ಥಿಗಳಿಗೆ ಹಾಗೂ ಪಾಲಕರಿಗೆ ಗೊತ್ತಿರುವಂತೆ ಶನಿವಾರ ದಿವಸ ಅಂದರೆ ಇಪ್ಪತ್ತೆಂಟು ಆರು ಎರಡು ಸಾವಿರದ ಇಪ್ಪತ್ತೈದರಂದು ಚಿಂತನ ಮಂಥನ ಕಾರ್ಯಕ್ರಮ ಅಂತ ಹೇಳಿ ಒಂದು ಕಾರ್ಯಕ್ರಮ ನಡೆಸಿದ್ರು. ಆ ಒಂದು ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳು ಹಾಗೂ ಪಾಲಕರು ಭಾಗವಹಿಸಿ ಅದರಲ್ಲಿ ಹಲವಾರು ವಿದ್ಯಾರ್ಥಿಗಳು ಹಾಗೂ ಪಾಲಕರು ಇದನ್ನೇ ಕೇಳಿದರೆ, ವೆರಿಫಿಕೇಶನ್ SLIP ನಾವು ಎಲ್ಲವನ್ನು ರಿಸರ್ವೇಷನ್ ಮಾಡ್ಕೊಂಡಿದ್ರು ಕೂಡ ಅಲ್ಲಿ ನೋ ಅಂತ ಬಂದಿದೆ, ನಾವು ಯಾವ ರೀತಿ ಅಪ್ಡೇಟ್ ಮಾಡ್ಕೋಬೇಕು, ಈ ರೀತಿ ಹಲವಾರು ವಿದ್ಯಾರ್ಥಿಗಳ ಒಂದು ಕ್ವಶನ್ ಆಗಿದೆ. ಪ್ರಕ್ರಿಯೆ ಈ ರೀತಿ ತಪ್ಪಾಗಿದೆ ಅನ್ನೋ ಬಗ್ಗೆ ಕೇಳಿದಾಗ ಕೆ ಎ ಈ ಒಂದು ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ಅಂತ ಇದು ಒಂದು ಮಹತ್ವದ ಒಂದು ಈಗ ಅಪ್ಡೇಟನ್ನು ಬಿಟ್ಟಿದ್ದಾರೆ. ಓಕೆ, ಈ ಒಂದು ಸಾಕಷ್ಟು ಬಾರಿ ಅವಕಾಶ ನೀಡಿದರೂ ಕೂಡ ಬಹಳಷ್ಟು ವಿದ್ಯಾರ್ಥಿ ತಿದ್ದುಪಡಿ ಮಾಡಿಕೊಳ್ಳದೆ ಇರುವಂಥ ವಿದ್ಯಾರ್ಥಿಗೆ ಈ ಒಂದು ಮನವಿ ಅಂತ ಕಂಡು ಬಂದ ಕಾರಣ ಅವರು ಮತ್ತೆ ತಿದ್ದುಪಡಿ ಮಾಡಲು ಅವಕಾಶ ಕೊಡ್ತಾ ಇದ್ದಾರೆ. ಹಾಗಾದ್ರೆ ಯಾವಾಗ ತಿದ್ದುಪಡಿ ಮಾಡ್ಬೋದು, ಏನೆಲ್ಲ ಡಾಕ್ ಏನೆಲ್ಲ ತಿದ್ದುಪಡಿ ಮಾಡ್ಬೋದು ಅನ್ನೋ ಬಗ್ಗೆ ಕೂಡ ಕೊಟ್ಟಿದ್ದಾರೆ. ಏನೆಲ್ಲ ಅಂಶಗಳನ್ನು ತಿದ್ದುಪಡಿ ಮಾಡ್ಬೋದು ಅನ್ನೋ ಬಗ್ಗೆ ಕೂಡ ಕೊಟ್ಟಿದ್ದಾರೆ. ಇಲ್ಲಿ ಮುಖ್ಯವಾಗಿ ನೋಡಿ, ಈ ಹಿನ್ನೆಲೆಯಲ್ಲಿ ಅರ್ಜಿಯಲ್ಲಿನ ಮಾಹಿತಿ ತಪ್ಪಾಗಿದ್ದಲ್ಲಿ ಮಾತ್ರ ತಿದ್ದುಪಡಿ ಮಾಡಿಕೊಳ್ಳಲು ಪ್ರಾಧಿಕಾರವು ಕೊನೆಯ ದಿನಾಂಕ. ಇಲ್ಲಿ ನೋಡಿ, ಈ ಹಿನ್ನೆಲೆಯಲ್ಲಿ ಅರ್ಜಿಯಲ್ಲಿನ ಮಾಹಿತಿ ತಪ್ಪಾಗಿದ್ದಲ್ಲಿ ಮಾತ್ರ ತಿದ್ದುಪಡಿ ಮಾಡಿಕೊಳ್ಳಲು ಪ್ರಾಧಿಕಾರವು ಕೊನೆಯ ಹಾಗೂ ಅಂತಿಮ ಅವಕಾಶವನ್ನು ಅಭ್ಯರ್ಥಿಗೆ ನೀಡುತ್ತಿರುವ ಕಾರಣದಿಂದ ದಿನಾಂಕ ಎರಡು ಏಳು ಎರಡ್ ಸಾವಿರದ ಇಪ್ಪತ್ತೈದರಿಂದ ನಾಲ್ಕು ಏಳು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಕೆ ಎ ಬೆಂಗಳೂರು ಕಚೇರಿ ನಡೆಸಲು ಉದ್ದೇಶಿಸಿದ ಆಫ್ಲೈನ್ ವೆರಿಫಿಕೇಶನ್ ಅನ್ನು ರದ್ದುಪಡಿಸಲಾಗಿದೆ. ಇಲ್ಲಿ ಎರಡು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಿಂದ ನಾಲ್ಕು ಏಳು ಎರಡ್ ಸಾವಿರದ ಇಪ್ಪತ್ತೈದರ ಎರಡು ದಿವಸಗಳವರೆಗೆ ಇಲ್ಲಿ ಆಫ್ಲೈನ್ ಮುಖಾಂತರ ವೆರಿಫಿಕೇಶನ್ ಇದ್ದಿದ್ದನ್ನು ಈಗ ಕ್ಯಾನ್ಸಲೇಷನ್ ಮಾಡಿದ್ದಾರೆ. ಅಭ್ಯರ್ಥಿಗಳು ಮಾಹಿತಿ ತಪ್ಪಿದ್ದಲ್ಲಿ ಮಾತ್ರ, ಅಂದರೆ ಕೆಟಗರಿ ಆಗಿರಲಿ, ಆದಾಯ ಆಗಿರಲಿ, ತ್ರೀ ಸೆವೆಂಟಿ ಒನ್ ಜೆ ಆಗಿರಲಿ, ಇತರೆ ಆರ್ ಡಿ ಸಂಖ್ಯೆಯನ್ನು ಒಂದು ಏಳು ಎರಡ್ ಸಾವಿರದ ಇಪ್ಪತ್ತೈದರಿಂದ ನಾಲ್ಕು ಏಳು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಅವರಾಗಿಯೇ ಆನ್ಲೈನ್ ಮುಖಾಂತರ ದಾಖಲಿಸಿ ನಂತರ ಐದು ಏಳು ಎರಡ್ ಸಾವಿರದ ಇಪ್ಪತ್ತೈದರಂದು ವೆರಿಫಿಕೇಶನ್ ಸ್ಲಿಪ್ಪನ್ನು ಡೌನ್ಲೋಡ್ ಮಾಡಿಕೊಳ್ಳುವುದು. ಇಲ್ಲಿ ಮುಖ್ಯವಾಗಿ ವಿದ್ಯಾರ್ಥಿಗಳು ಗಮನಿಸಿ, ನಿಮ್ಮ ಒಂದು ವೆರಿಫಿಕೇಶನ್ ಸ್ಲಿಪ್ಪಲ್ಲಿ ಯಾವುದೇ ರೀತಿಯ ಬದಲಾವಣೆ ಆಗಿಲ್ಲ, ಎಲ್ಲವೂ ನಾವು ರಿಸರ್ವೇಷನ್ ಏನೆಲ್ಲ ಮಾಡಿದ್ವಿ ಎಲ್ಲವೂ ಸರಿಯಾಗಿ ಬಂದಿದೆ ಅಂತ ಇದ್ದಲ್ಲಿ ನೀವು ತಿದ್ದುಪಡಿ ಮಾಡಿಕೊಳ್ಳಲು ಓಪನ್ ಮಾಡೋ ಅವಶ್ಯಕತೆ ಇಲ್ಲ. ಇಲ್ಲಿ ಮುಖ್ಯವಾಗಿ ಪಾಲಕರು ಹಾಗೂ ವಿದ್ಯಾರ್ಥಿಗಳು ಗಮನಿಸಿ, ಒಂದು ವೇಳೆ ನೀವು ರಿಸರ್ವೇಷನ್ ಕ್ಲೇಮ್ ಮಾಡಿಯೂ ಕೂಡ ನಿಮ್ಮ ವೆರಿಫಿಕೇಶನ್ ಸ್ಲಿಪ್ಪಲ್ಲಿ ನೋ ಅಂತ ಬಂದಿದ್ರೆ, ಫಾರ್ ಎಕ್ಸಾಂಪಲ್ ಗ್ರಾಮೀಣ ಆಗಿರಲಿ, ಗ್ರಾಮೀಣ ನೀವು ಎಸ್ ಮಾಡಿಕೊಂಡು ಎಲ್ಲ ವೆರಿಫಿಕೇಶನ್ ಕೂಡ ಮಾಡ್ಕೊಂಡಿರ್ತೀರ, ಆದರೆ ವೆರಿಫಿಕೇಶನ್ ಸ್ಲಿಪ್ಪಲ್ಲಿ ನೋ ಅಂತ ಬಂದರೆ, ಅಥವಾ ಕನ್ನಡ ಮಾಧ್ಯಮ ಆಗಿರಲಿ, ಅಥವಾ ತ್ರೀ ಸೆವೆಂಟಿ ಒನ್ ಜೆ ಆಗಿರಲಿ, ಅಥವಾ ಕಾಸ್ಟ್ ಇನ್ಕಮ್ ಆಗಿರಲಿ, ಈ ರೀತಿ ಏನಾದರೂ ರಿಸರ್ವೇಷನ್ ಕ್ಲೇಮ್ ಮಾಡಿಯೂ ಕೂಡ ಅಲ್ಲಿ ನೋ ಅಂತ ಬಂದಿದ್ರೆ ಮಾತ್ರ ತಿದ್ದುಪಡಿ ಆನ್ಲೈನ್ ಮುಖಾಂತರ ವೆರಿಫಿಕೇಶನ್ ಮಾಡ್ಕೋಬೇಕು. No offline verification at K E A Bengaluru from two seven two thousand twenty five to four seven two thousand twenty five. ಈ ಎರಡು ದಿವಸಗಳವರೆಗೆ ಅಲ್ಲಿ ಆಫ್ಲೈನ್ ವೆರಿಫಿಕೇಶನ್ ಇರೋದಿಲ್ಲ. ಆನ್ಲೈನ್ ಮುಖಾಂತರ ಒಂದನೇ ತಾರೀಕಿನಿಂದ ನಾಲ್ಕನೇ ತಾರೀಕಿನವರೆಗೆ ವೆರಿಫಿಕೇಶನ್ ಮಾಡ್ಕೋಬೇಕು. ಯಾವೆಲ್ಲ ವಿದ್ಯಾರ್ಥಿಗಳು ವೆರಿಫಿಕೇಶನ್ ಅಂದರೆ ಆನ್ಲೈನ್ ಮುಖಾಂತರ ತಿದ್ದುಪಡಿ ಮಾಡ್ಕೋತೀರಾ, ಸರಿಯಾದಂಥ ರಿಸರ್ವೇಷನ್ ಕ್ಲೇಮ್ ಮಾಡ್ತೀರಾ, ಅವರಿಗೆ ಐದು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಇನ್ನೊಂದು ವೆರಿಫಿಕೇಶನ್ ಸ್ಲಿಪ್ ಬಿಡ್ತಾರೆ, ಅದರಲ್ಲಿ ಎಲ್ಲವೂ ಚೇಂಜಸ್ ಆಗಿ ಬರುತ್ತೆ. ಓಕೆ, ಆಮೇಲೆ ವೆರಿಫಿಕೇಶನ್ ಸ್ಲಿಪ್ ಡೌನ್ಲೋಡ್ ಮಾಡಿಕೊಳ್ಳಲು ಸಾಧ್ಯವಾಗದ ಕ್ಲಾಸ್ ಎ ಅಭ್ಯರ್ಥಿಗಳು S A T S number ಮುಖಾಂತರ ಆನ್ಲೈನ್ ವೆರಿಫಿಕೇಶನ್ ಆಗದಿರುವ ಗ್ರಾಮೀಣ ವ್ಯಾಸಂಗ ಮತ್ತು ಕನ್ನಡ ಮಾಧ್ಯಮ ವ್ಯಾಸಂಗ ಪರಿಶೀಲನೆ ಆಗದವರು ಎಲ್ಲ ಅಗತ್ಯ ದಾಖಲೆಗಳೊಂದಿಗೆ ದಿನಾಂಕ ಮೂರು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಹಾಗೂ ನಾಲ್ಕು ಏಳು ಎರಡು ಸಾವಿರದ ಇಪ್ಪತ್ತು ಸಮೀಪದ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಪರಿಶೀಲನೆ ಮಾಡಿಕೊಳ್ಳುವುದು. ಇಲ್ಲಿ ವಿದ್ಯಾರ್ಥಿಗಳು ಗಮನವಹಿಸಿ, ಯಾವೆಲ್ಲ ವಿದ್ಯಾರ್ಥಿಗಳು ಕ್ಲಾಸ್ ಎ ಇದೆ ಹಾಗೂ ಕನ್ನಡ ಮಾಧ್ಯಮ ಆಗಿರಲಿ ಗ್ರಾಮೀಣ ಮಾಧ್ಯಮ ಎಸ್ ಮಾಡ್ಕೊಂಡಿರ್ತೀರ, ಈ ಎಡಿಟಲ್ಲಿ ಎಸ್ ಮಾಡ್ಕೊಂಡಿರ್ತೀರ, ಆ ವಿದ್ಯಾರ್ಥಿಗಳು ಮೂರು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಹಾಗೂ ನಾಲ್ಕು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ನಿಮ್ಮ ಸಮೀಪದ ಸರ್ಕಾರಿ ಗೌರ್ಮೆಂಟ್ ಕಾಲೇಜ್ಗಳಲ್ಲಿ, ನಿಮ್ಮ ಒಂದು ಸರ್ಕಾರಿ ಪದವಿ ಪೂರ್ವ ಕಾಲೇಜ್ ಪಿ ಯು ಕಾಲೇಜ್ಗಳಲ್ಲಿ, ಗೌರ್ಮೆಂಟ್ ಪಿ ಯು ಕಾಲೇಜ್ಗಳಲ್ಲಿ ವೆರಿಫಿಕೇಶನ್ ಮಾಡ್ಕೋಬೇಕು. ವಿದ್ಯಾರ್ಥಿಗಳು ಹಾಗೂ ಪಾಲಕರು ಅತಿ ಮುಖ್ಯವಾಗಿ ಗಮನವಹಿಸಿ, ನೀವು ಒಂದು ವೇಳೆ ಈ ಒಂದು ಅವಧಿಯಲ್ಲಿ ತಿದ್ದುಪಡಿ ಮಾಡ್ಕೋತಾ ಇದ್ರೆ ಒಂದನೇ ತಾರೀಕಿನಿಂದ ನಾಲ್ಕನೇ ತಾರೀಕಿನವರೆಗೆ ನಾಲ್ಕನೇ ತಾರೀಕಿನವರೆಗೆ ವೆರಿಫಿಕೇಶನ್ ಈ ಒಂದು ಅಂಶಗಳಲ್ಲಿ ಏನಾದರೂ ತಿದ್ದುಪಡಿ ಮಾಡ್ಕೋತಾ ಇದ್ದರೆ ನೀವು ಕಂಪಲ್ಸರಿಯಾಗಿ ಈ ಒಂದು ಮೂರು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಮತ್ತು ನಾಲ್ಕು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ವೆರಿಫಿಕೇಷನ್ ಕೂಡ ಮಾಡ್ಕೋಬೇಕಾಗತ್ತೆ. ಇಲ್ಲಿ ಮುಖ್ಯವಾಗಿ ವೆರಿಫಿಕೇಷನ್ ಎಲ್ಲಿ ಮಾಡಿಸ್ಬೇಕು ನೀವು? ಗ್ರಾಮೀಣ ಮಾಧ್ಯಮ ಆಗಿರಲಿ, ಕನ್ನಡ ಮಾಧ್ಯಮ ಆಗಿರಲಿ, ಮೈನಾರಿಟಿ ಕ್ಲೇಮ್ ಮಾಡಿರೋದ್ರ ಬಗ್ಗೆ ಮಾಹಿತಿ ಆಗಿರಲಿ, ಈ ರೀತಿ ಎಲ್ಲಿ ವೆರಿಫಿಕೇಷನ್ ಮಾಡಿಸ್ಬೇಕಂತ ಇದ್ದಲ್ಲಿ ನಿಮ್ಮ ಒಂದು ಸಮೀಪದ ಸರ್ಕಾರಿ ಪದವಿ ಪೂರ್ವ ಕಾಲೇಜುಗಳಲ್ಲಿ, ಸರ್ಕಾ ಸರ್ಕಾರಿ ಪಿ ಯು ಕಾಲೇಜುಗಳಲ್ಲಿ ಈ ಒಂದು ವೆರಿಫಿಕೇಷನ್ ಮಾಡ್ಕೋಬೇಕು. ಇನ್ನಿತರ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ಸ್ ಕೂಡ ಮಾಡಿ. ಆಮೇಲೆ ಕ್ಲಾಸ್ ಬಿ ನಿಂದ ಕ್ಲಾಸ್ ಓ ವರೆಗಿನ ಅಭ್ಯರ್ಥಿಗಳು ಪರಿಶೀಲನೆ ಮಾಡದಿ ಮಾಡಿರದಿದ್ದಲ್ಲಿ ದಾಖಲೆಗಳ ಪರಿಶೀಲನೆಗೆ ಒಂದು ಏಳು ಎರಡು ಸಾವಿರದ ಇಪ್ಪತ್ತೈದರಿಂದ ನಾಲ್ಕು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಕೆ ಎ ಮಲ್ಲೇಶ್ವರಂ ಬೆಂಗಳೂರಲ್ಲಿ ಹಾಜರಾಗುವುದು. ದಾಖಲೆಗಳನ್ನು ಸಲ್ಲಿಸುವ ವಿವರಗಳನ್ನು ಪ್ರಾಧಿಕಾರದ ವೆಬ್ಸೈಟ್ನಲ್ಲಿ ಪ್ರಕಟಿಸಿರುವ ಮಾಹಿತಿ ಪುಸ್ತಕದಿಂದ ಪಡೆಯಬೇಕಾಗತ್ತೆ. ಕ್ಲಾಸ್ ಬಿ ಮತ್ತು ಕ್ಲಾಸ್ ಬಿ ಕ್ಲಾಸ್ ಬಿನಿಂದ ಕ್ಲಾಸ್ ಓ ವರೆಗಿನ ಅಭ್ಯರ್ಥಿಗಳು ಪರಿಶೀಲನೆ ಮಾಡಿರದಿದ್ದಲ್ಲಿ ದಾಖಲೆಗಳ ಪರಿಶೀಲನೆಗೆ ಒಂದು ಏಳು ಎರಡು ಸಾವಿರದ ಇಪ್ಪತ್ತೈದರಿಂದ ನಾಲ್ಕು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಕೆ ಎ ಮಲ್ಲೇಶ್ವರಂನಲ್ಲಿ ಹಾಜರಾಗುವುದು. ದಾಖಲೆಗಳನ್ನು ಸಲ್ಲಿಸುವ ವಿವರಗಳನ್ನು ಪ್ರಾಧಿಕಾರದ ವೆಬ್ಸೈಟ್ನಲ್ಲಿ ಪ್ರಕಟಿಸುವ ಮಾಹಿತಿ ಪುಸ್ತಕದಿಂದ ಪಡೆಯಬಹುದು. ಇಲ್ಲಿ ವಿದ್ಯಾರ್ಥಿಗಳು ಬಹಳಷ್ಟು ಕನ್ಫ್ಯೂಸ್ ಮಾಡ್ಕೋತಾರೆ, ವಿದ್ಯಾರ್ಥಿಗಳಾಗಿರಲಿ ಪಾಲಕರಾಗಿರಲಿ. ಇಲ್ಲಿ ವಿದ್ಯಾರ್ಥಿ ಗಮನಿಸಿ, ಇಲ್ಲಿ ಕ್ಲಾಸ್ ಎ ವಿದ್ಯಾರ್ಥಿಗಳು ಮಾತ್ರ ನಿಮ್ಮ ಒಂದು ಸರ್ಕಾರಿ ಪಿ ಯು ಕಾಲೇಜುಗಳಲ್ಲಿ ವೆರಿಫಿಕೇಶನ್ ಮಾಡ್ಕೋಬಹುದು. ಕ್ಲಾಸ್ ಬಿ ನಿಂದ ಕ್ಲಾಸ್ ಓ ವರೆಗೆ, ಕ್ಲಾಸ್ ಬಿ ನಿಂದ ಕ್ಲಾಸ್ ಓ ವರೆಗಿನ ವಿದ್ಯಾರ್ಥಿಗಳು ಒಂದು ವೇಳೆ ನೀವು ವೆರಿಫಿಕೇಶನ್ ಮಾಡ್ಕೊಂಡಿದ್ದಿಲ್ಲ ಮಾಡ್ಕೊಂಡಿಲ್ಲ ಅಂತ ಇದ್ದಲ್ಲಿ ನೀವು ಕಂಪಲ್ಸರಿಯಾಗಿ ಕೆ ಇ ಎ ಬೆಂಗಳೂರಿಗೆ ಹೋಗಿ ವೆರಿಫಿಕೇಶನ್ ಮಾಡಿಸ್ಬೇಕಾಗತ್ತೆ. ಕ್ಲಾಸ್ ಎ ಅಭ್ಯರ್ಥಿಗಳು ಬಿಟ್ಟು ಉಳಿದಂಥ ಎಲ್ಲ ವಿದ್ಯಾರ್ಥಿಗಳು, ಬಿ ನಿಂದ ಓ ವರೆಗಿನ ವಿದ್ಯಾರ್ಥಿಗಳು ನಿಮ್ಮ ಎಲ್ಲ ಡಾಕ್ಯುಮೆಂಟ್ಸ್ಗಳು ತೆಗೆದುಕೊಂಡು ಹೋಗಿ ಕೆ ಇ ಎ ಬೆಂಗಳೂರಲ್ಲಿ ವೆರಿಫಿಕೇಶನ್ ಮಾಡಿಸ್ಬೇಕಾಗತ್ತೆ. ವಿದ್ಯಾರ್ಥಿಗಳು ಹಾಗೂ ಪೋಷಕರು ಕನ್ಫ್ಯೂಷನ್ ಮಾಡ್ಕೋಬೇಡಿ, ಸರಿಯಾಗಿ ಇನ್ನೊಂದ್ಸಲ ವಿಡಿಯೋ ನೋಡಿ ಅಥವಾ ಪಿ ಡಿ ಎಫ್ ಡೌನ್ಲೋಡ್ ಮಾಡಿಕೊಂಡು ಸರಿಯಾಗಿ ಓದಿ ಆಮೇಲೆ ಇದರ ಬಗ್ಗೆ ಕ್ರಮ ವಹಿಸಿ. ಓಕೆ, ಇಲ್ಲಿ ಕೆ ಎ ಮಲ್ಲೇಶ್ವರಂ ಬೆಂಗಳೂರು ಇಲ್ಲಿ ಯಾರು ಬರಬಾರದು ಗಮನಿಸಿ. ಇಲ್ಲಿ ಮುಖ್ಯವಾಗಿ ಇದನ್ನು ಕೂಡ ಸ್ಪಷ್ಟನೆ ಕೊಟ್ಟಿದ್ದಾರೆ. ಇಲ್ಲಿ ಏನಿದೆ, ಒಂದನೇದಾಗಿ ವೆರಿಫಿಕೇಶನ್ ಸ್ಲಿಪ್ನಲ್ಲಿ ಯಾವುದೇ ವ್ಯತ್ಯಾಸವಿಲ್ಲದಿದ್ದಲ್ಲಿ ಯಾವುದೇ ಕ್ರಮ ವಹಿಸುವ ಅವಶ್ಯಕತೆ ಇರುವುದಿಲ್ಲ ಮತ್ತು ಮತ್ತೊಮ್ಮೆ ತಿದ್ದುಪಡಿ ಮಾಡಿಕೊಳ್ಳುವ ಅವಶ್ಯಕತೆ ಇರುವುದಿಲ್ಲ. ನಾನು ಆಲ್ರೆಡಿ ವಿಡಿಯೋದಲ್ಲಿ ತಿಳಿಸಿದ್ದೀನಿ. ಒಂದು ವೇಳೆ ವೆರಿಫಿಕೇಷನಲ್ಲಿ ನಾವು ಕ್ಲೇಮ್ ಮಾಡಿರುವಂಥ ಎಲ್ಲ ರಿಸರ್ವೇಷನ್ಗಳು ಎಸ್ ಅಂತ ಬಂದಿವೆ ಹಾಗೂ ಯಾವುದು ಕ್ಲೇಮ್ ಮಾಡಿರೋದು ನೋ ಅಂತ ಬಂದಿದೆ, ಎಲ್ಲ ಸರಿಯಾಗಿದೆ, ಯಾವುದೇ ರೀತಿಯ ತೊಂದರೆನೇ ಇಲ್ಲ, ಕಾಸ್ಟ್ ಕರೆಕ್ಟ್ ಇದೆ, ಇನ್ಕಮ್ ಕೂಡ ಮೆನ್ಷನ್ ಸರಿಯಾಗಿದೆ, ನಮ್ಮ ಒಂದು ಎಲ್ಲ ರೀತಿಯ ಮಾಹಿತಿ ಸರಿಯಾಗಿ ಅಪ್ಡೇಟ್ ಆಗಿದೆ, ಯಾವುದೇ ರೀತಿಯಲ್ಲಿ ತೊಂದರೆ ಇಲ್ಲ ಅಂತ ಇದ್ದಲ್ಲಿ ನೀವು ಯಾವುದೇ ಕಾರಣಕ್ಕೂ ತಿದ್ದುಪಡಿ ಮಾಡೋ ಅವಶ್ಯಕತೆ ಇಲ್ಲ, ನೀವು ಮತ್ತೊಂದು ಸಲ ಕರೆಕ್ಷನ್ ಮಾಡೋ ಅವಶ್ಯಕತೆ ಇಲ್ಲ, ಅದು ಎಡಿಟ್ ಲಿಂಕ್ ಕ್ಲಿಕ್ ಮಾಡೋ ಅವಶ್ಯಕತೆ ಕೂಡ ನಿಮಗೆ ಇಲ್ಲ. ಇಲ್ಲಿ ಎರಡನೇದಾಗಿ ಪ್ರವರ್ಗ ಒಂದು ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದ ಅಭ್ಯರ್ಥಿಗಳು ಆದಾಯ ಪ್ರಮಾಣಪತ್ರದ ಅಡಿ ಸಂಖ್ಯೆ ದಾಖಲಿಸಿದ್ದಲ್ಲಿ ಮಾತ್ರ ನಿಯಮಾನುಸಾರ ಶುಲ್ಕ ಪಾವತಿಸುವ ವಿನಾಯಿತಿಯನ್ನು ಪಡೆಯುತ್ತಾರೆ ಎಂದು ಅನೇಕ ಬಾರಿ ಅಭ್ಯರ್ಥಿಗಳು ತಿಳಿಸಲಾಗಿದೆ. ಆದ್ದರಿಂದ ಪ್ರವರ್ಗ ಒಂದು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗದ ಅಭ್ಯರ್ಥಿಗಳು ತಮ್ಮ ಒಂದು ವೆರಿಫಿಕೇಶನ್ ಸ್ಲಿಪ್ನಲ್ಲಿ ಆದಾಯ ವಿವರಗಳು ತೋರಿಸದಿದ್ದಲ್ಲಿ ಆದಾಯ ಪ್ರಮಾಣಪತ್ರದ ಅಡಿ ಸಂಖ್ಯೆಯನ್ನು ಆನ್ಲೈನ್ ಮುಖ ಆನ್ಲೈನ್ ಮೂಲಕ ದಾಖಲಿಸಲು ಈ ಮೂಲಕ ತಿಳಿಸಲಾಗಿದೆ. ಆಡಿ ಸಂಖ್ಯೆಯನ್ನು ದಾಖಲಿಸುವ ಕಾರ್ಯಕ್ಕೆ ಪ್ರಾಧಿಕಾರ ಬರುವ ಅವಶ್ಯಕತೆ ಇರುವುದಿಲ್ಲ. ಆದಾಯ ಮಿತಿ ಹತ್ತು ಲಕ್ಷಕ್ಕೂ ಜಾಸ್ತಿ ಇರುವ ಪ್ರವರ್ಗ ಒಂದು ಪರಿಶಿಷ್ಟ ಜಾತಿ ಪ್ರಶ್ ಈ ಒಂದು ಪ್ರವರ್ಗ ಪರಿಶಿಷ್ಟ ವರ್ಗದ ಅಭ್ಯರ್ಥಿಗಳು ಆದಾಯ ಪ್ರಮಾಣಪತ್ರದ ಆಡಿ ಸಂಖ್ಯೆಯನ್ನು ನಮೂದಿಸುವ ಅಗತ್ಯ ಇರುವುದಿಲ್ಲ.
ಇಲ್ಲಿ ನೋಡಿ, ಒಂದು ವೇಳೆ ನೀವು ಇನ್ಕಮ್ ಮೆನ್ಷನ್ ಮಾಡಿದರೂ ಕೂಡ ಆರ್ ಡಿ ನಂಬರಲ್ಲಿ ಸರಿಯಾಗಿ ಬರದೇ ಇದ್ದಲ್ಲಿ, ಇನ್ಕಮಲ್ಲಿ ಸರಿಯಾಗಿ ಬರದೇ ಇದ್ದಲ್ಲಿ ನೀವು ಆನ್ಲೈನ್ ಮುಖಾಂತರವೇ ವೆರಿಫಿಕೇಷನ್ ಮಾಡ್ಕೋಬೋದು ಅಂತ ಇಲ್ಲಿ ಕೊಟ್ಟಿದ್ದಾರೆ. ಆದಾಯ ಮಿತಿ ಹತ್ತು ಲಕ್ಷಕ್ಕೂ ಜಾಸ್ತಿ ಇರುವ ಪ್ರವರ್ಗ ಒಂದು, ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗದ ಅಭ್ಯರ್ಥಿಗಳು ಆದಾಯ ಪ್ರಮಾಣಪತ್ರ ಆರ್ ಡಿ ಸಂಖ್ಯೆಯನ್ನು ನಮೂದಿಸುವ ಅಗತ್ಯ ಇರುವುದಿಲ್ಲ ಅಂತ ಕೊಟ್ಟಿದ್ದಾರೆ. ಇಲ್ಲಿ ವಿದ್ಯಾರ್ಥಿಗಳು ಹಾಗೂ ಪೋಲ್ ಈ ಒಂದು ಪೋಷಕರು, ವಿದ್ಯಾರ್ಥಿಗಳು ಇದರ ಬಗ್ಗೆ ಗಮನವಹಿಸಬೇಕು. ಇಲ್ಲಿ ಮೂರನೇ ಪಾಯಿಂಟ್ ಏನಿದೆ, ರು ಎಂಟು ಲಕ್ಷಕ್ಕೂ ಮೇಲ್ಪಟ್ಟು ಆದಾಯ ಇರುವ ಸಾಮಾನ್ಯ ವರ್ಗದ ಅಭ್ಯರ್ಥಿಗಳು ಆದಾಯ ಪ್ರಮಾಣಪತ್ರದ ಆರ್ ಡಿ ಸಂಖ್ಯೆಯನ್ನು ದಾಖಲಿಸಿರುವುದಿಲ್ಲ. ಆದ್ದರಿಂದ ವೆರಿಫಿಕೇಷನ್ ಸ್ಲಿಪ್ಪಲ್ಲಿ ಜೀರೋ ಎಂದು ಮುದ್ರಿಸಲಾಗಿದೆ. ಎಂಟು ಲಕ್ಷಕ್ಕೂ ಮೇಲ್ಪಟ್ಟು ಇರುವಂತಹ ಸಾಮಾನ್ಯ ವರ್ಗದ ವಿದ್ಯಾರ್ಥಿಗಳು, ಜನರಲ್ ಮೆರಿಟ್ ವಿದ್ಯಾರ್ಥಿಗಳು ಆದಾಯ ಪ್ರಮಾಣಪತ್ರದ ಆರ್ ಡಿ ಸಂಖ್ಯೆಯನ್ನು ದಾಖಲಿಸದ ಇರುವಂಥ ವಿದ್ಯಾರ್ಥಿಗಳಿಗೆ ವೆರಿಫಿಕೇಷನ್ ಸ್ಲಿಪ್ಪಲ್ಲಿ ಜೀರೋ ಅಂತ ಮುದ್ರಿಸಲಾಗಿದೆ ಅಂತ ತಿಳಿಸಿದ್ದಾರೆ. ಆದಾಯವನ್ನು ತೋರಿಸಿದರು. ಆದ್ದರಿಂದ ಆದಾಯ ನಮೂದು ಮಾಡಲು ಪ್ರಾಧಿಕಾರಕ್ಕೆ ಬರುವ ಅವಶ್ಯಕತೆ ಇಲ್ಲ. ಆನ್ಲೈನ್ ಮೂಲಕವೇ ಯಾವುದೇ ಕ್ರಮದ ಯಾವುದೇ ಕ್ರಮದ ಅಗತ್ಯ ಸಹ ಇರುವುದಿಲ್ಲ. ಇಲ್ಲಿ ಆನ್ಲೈನ್ ಮುಖಾಂತರ ತಿದ್ದುಪಡಿ ಮಾಡ್ಕೋಬೋದು. ಇಲ್ಲಿ ಯಾವುದೇ ಕ್ರಮ ಕೂಡ ನೋಡಿ, ಎಂಟು ಲಕ್ಷಕ್ಕೂ ಮೇಲ್ಪಟ್ಟು ಇರುವಂತಹ ಸಾಮಾನ್ಯ ವರ್ಗದ ವಿದ್ಯಾರ್ಥಿಗಳಿಗೆ ಆದಾಯ ಪ್ರಮಾಣಪತ್ರ ಏನಾದಲ್ಲಿ ನೀವು ಮೆನ್ಷನ್ ಮಾಡಿ ಆರ್ ಡಿ ನಂಬರಲ್ಲಿ ಮೆನ್ಷನ್ ಮಾಡದೇ ಇದ್ದಲ್ಲಿ ನೀವು ಜೀರೋ ಅಂತ ಬಂದಿರುತ್ತೆ. ಅಂಥ ವಿದ್ಯಾರ್ಥಿಗಳು ಕೂಡ ಇಲ್ಲಿ ಪ್ರಾಧಿಕಾರಕ್ಕೆ ಬರುವ ಅವಶ್ಯಕತೆ ಇಲ್ಲ ಅಂತ ಸ್ಪಷ್ಟನೆ ಕೊಟ್ಟಿದ್ದಾರೆ. ಆಮೇಲೆ ನಾಲ್ಕನೇ ಪಾಯಿಂಟ್ ಏನಿದೆ, ಪ್ರತಿಯೊಬ್ಬ ವಿದ್ಯಾರ್ಥಿಗಳಿಗೂ ಪೋಷಕರು ಗಮನಿಸಿ. ನಾಲ್ಕನೇ ಪಾಯಿಂಟ್ ಏನಿದೆ, ಕೆಲವು ಅಭ್ಯರ್ಥಿಗಳಿಗೆ ವೆರಿಫಿಕೇಶನ್ ಸ್ಲಿಪ್ನಲ್ಲಿ ಜನ್ಮ ದಿನಾಂಕ, ತಿಂಗಳು ಅಥವಾ ದಿನಾಂಕಗಳಲ್ಲಿ ಹಿಂದು ಮುಂದಾಗಿ ಬಂದಿದ್ದಲ್ಲಿ ಅಂಥ ಅಭ್ಯರ್ಥಿಗಳು ದಿನಾಂಕ ಐದು ಏಳು ಎರಡು ಸಾವಿರದ ಇಪ್ಪತ್ತೈದರ ಹೊಸದಾಗಿ ವೆರಿಫಿಕೇಶನ್ ಸ್ಲಿಪ್ಪನ್ನು ಡೌನ್ಲೋಡ್ ಮಾಡಿಕೊಳ್ಳಲು ಸೂಚಿಸಿದೆ. ಒಂದು ವೇಳೆ ನಿಮ್ಮ ಡೇಟ್ ಆಫ್ ಬರ್ತಲ್ಲಿ ಏನಾದರೂ ಮಿಸ್ಟೇಕ್ ಆಗಿದೆ, ಫಾರ್ ಎಕ್ಸಾಂಪಲ್ ಡೇ ಬಿಟ್ಟು ಫಸ್ಟಿಗೆ ಮಂತ್ ಬಂದಿದೆ ಅಥವಾ ಮಂತ್ ಬಿಟ್ಟು ಮತ್ತೆ ಡೇ ಬಂದಿದೆ, ಈ ರೀತಿ ಏನಾದರೂ ಚೇಂಜಸ್ ಆಗಿದ್ದರೆ ಅಂಥ ವಿದ್ಯಾರ್ಥಿಗಳು ಐದು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಬಿಡುವ ಹೊಸದಾಗಿ ಇನ್ನೊಂದು ವೆರಿಫಿಕೇಶನ್ ಸ್ಲಿಪ್ಪನ್ನು ಡೌನ್ಲೋಡ್ ಮಾಡಿಕೊಳ್ಳಲು ಸೂಚಿಸಿದೆ. ಈ ಒಂದು ತಿದ್ದುಪಡಿ ಕಾರ್ಯಕ್ಕೆ ಪ್ರಾಧಿಕಾರ ಬರುವ ಬರುವ ಅವಶ್ಯಕತೆ ಇರುವುದಿಲ್ಲ ಹಾಗೂ ಆನ್ಲೈನ್ ಮೂಲಕವೇ ಯಾವುದೇ ಕ್ರಮ ಅಗತ್ಯ ಇರುವುದಿಲ್ಲ. ನೀವು ಏನಾದರೂ ಡೇಟ್ ಆಫ್ ಬರ್ತ್ ತಿದ್ದುಪಡಿ ಆಗಿದೆ ಮತ್ತು ಏನಾದರೂ ಕರೆಕ್ಷನ್ ಮಾಡ್ಕೋಬೇಕಂತ ಇದ್ದಲ್ಲಿ ನೀವು ಮಾಡಿಕೊಳ್ಳೋ ಅವಶ್ಯಕತೆ ಇಲ್ಲ. ಯಾಕಂದರೆ ಅದು ಆನ್ಲೈನ್ ಮುಖಾಂತರ ಸರಿ ಅವರೇ ಯಾವುದೇ ಕ್ರಮ ಅಗತ್ಯ ಇರುವುದಿಲ್ಲ ಅಂತ ಕೊಟ್ಟಿದ್ದಾರೆ. ಓಕೆ, ಐದು ಏಳು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಮತ್ತೊಂದು ಹೊಸದಾಗಿ ವೆರಿಫಿಕೇಷನ್ ಸ್ಲಿಪ್ಪನ್ನು ಡೌನ್ಲೋಡ್ ಮಾಡಿಕೊಳ್ಳಬೇಕು. ಈ ಒಂದು ಮಾಹಿತಿಯನ್ನು ಬಹಳಷ್ಟು ಈ ಒಂದು ಮಾಹಿತಿ ಬಹಳಷ್ಟು ಮುಖ್ಯವಾಗಿದೆ. ಪ್ರತಿಯೊಬ್ಬ ವಿದ್ಯಾರ್ಥಿಗಳಲ್ಲಿ ಶೇರ್ ಮಾಡಿ. ಯಾವೆಲ್ಲ ಹೊಸ ನೋಡುಗರಿದ್ರೆ ಮಿಸ್ ಮಾಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸೈಡಲ್ಲಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಅಂತ ಓಕೆ ಕೂಡ ಮಾಡ್ಕೊಳ್ಳಿ. ಕೆಲವೇ ದಿವಸಗಳ ನಂತರ ಸ್ಟಾರ್ಟ್ ಆಗುವ ಕೌನ್ಸಿಲಿಂಗ್ ಪ್ರೊಸೆಸ್ ಅಂದರೆ ಆನ್ಲೈನಲ್ಲಿ option entry process C E T ಯಾವುದಿರುತ್ತೆ, neat ಯಾವ ರೀತಿ ಇರುತ್ತೆ, ಸಿ ಇ ಟಿ ಹಾಗೂ ನೀಟ್ ಲಿಂಕ್ ಯಾವ ರೀತಿ ಮಾಡೋದಿರುತ್ತೆ, ಸಂಪೂರ್ಣ ಮಾಹಿತಿ ಅದರ ಬಗ್ಗೆ ಅಪ್ಡೇಟ್ ಕ್ಷಣ ಕ್ಷಣಕ್ಕೂ ನಿಮಗೆ ತಿಳಿಸಲಾಗುವುದು. ಧನ್ಯವಾದಗಳು.